ಗ್ರಾಮ ಸಭೆ ಹೇಳ್ತೀವಿ ನಾವು, ನೀವು ಬರ್ಕೋರಿ ಅಲ್ಲಿ ಬಸವನ ಬರ್ಕೋರಿ. ಖರೆ ನಮಗೆ ನಾಳೆ ನಾಳೆ ತಲಾಟಿ ಬೇಕು. ಮತ್ತು ದಡ್ಡಿ ಊರಿಗೆ
ನೀವು ಈಗೇನ್ ಹೇಳತ್ತೀರ ಅದ್ರ ಪ್ರಕಾರ ನಾವು ಟರಾವ್ ಬರ್ರಿ, ಟರಾವ್ ಕಳಿಸ್ತೇವೆ. ಹಿಂಗ
ಇಲ್ಲ ಸರ್, ತೊಗೊಂಬರ್ತಾರೆ ಕೆಲಸ.
2 ದಿವಸನಾಗ ತಲಾಟಿ ವ್ಯವಸ್ಥೆ ಮಾಡ್ಬೇಕು ನೀವು.
ಸರ್, ನಾವು ಊರ ಮಂದಿ ಯಾವ ನಿಮ್ಗರಿ ಪಂಚಾಯತ್ ಬಂದು ಯಾವ ನಾವು ಮೆಂಬರ್ ಬಂದು ಯಾವ ನಾವು ನಮ್ಮ ತಲಾಟಿ 3 ದಿವಸ ಬೇಕು ನಮಗೆ. ಯಾವುದು ಪ್ರಶ್ನೆ ಚಲೋ ತಲಾಟಿ ಯಾವ ತೊಂಬರಿ ತೊಗೊಂಬರಿ ನೀವು.
ಹುಕ್ಕೇರಿ ತಾಲೂಕಿನ ದಡ್ಡಿ ಗ್ರಾಮ ಪಂಚಾಯಿತಿಯ ಕಳೆದ 3 ವರ್ಷಗಳ ನಂತರ ನಡೆದ ಗ್ರಾಮ ಸಭೆಯು ಅಧಿಕಾರಿಗಳ ಗೈರು ಹಾಜರಾಗಿದ್ದು, ಗ್ರಾಮಸ್ಥರು ಪಂಚಾಯತ್ ಅಧಿಕಾರಿಗಳನ್ನು ತರಾಟೆ ತೆಗೆದುಕೊಂಡಿದ್ದಲ್ಲದೆ ನೋಡಲ್ ಅಧಿಕಾರಿ, ಗ್ರಾಮ ಲೆಕ್ಕಾಧಿಕಾರಿ ಸ್ಥಳಕ್ಕೆ ಆಗಮಿಸಬೇಕು ಅಂತ ಪಟ್ಟು ಹಿಡಿದ ಘಟನೆ ಬುಧವಾರ ನಡೆಯಿತು. ಆರೋಗ್ಯ ಇಲಾಖೆಯ ಹಾಗೂ ಗ್ರಾಮ ಲೆಕ್ಕಾಧಿಕಾರಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು ಗ್ರಾಮ ಲೆಕ್ಕಾಧಿಕಾರಿಗೆ ಕಚೇರಿ ಇದ್ರೂ ಕರ್ತವ್ಯಕ್ಕೆ ಆಗಮಿಸದೆ ಸಾರ್ವಜನಿಕರು ತಮ್ಮ ಕಾರ್ಯಗಳಿಗೆ ಅಲೆದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕೂಡಲೇ ಗ್ರಾಮ ಲೆಕ್ಕಾಧಿಕಾರಿಗಳು ಸಭೆಗೆ ಆಗಮಿಸಬೇಕು ಅಂತ ಪಟ್ಟು ಹಿಡಿದರು. ಗ್ರಾಮ ಸಭೆ ಆಯೋಜನೆಯ ಕುರಿತು ಸಂಬಂಧಿಸಿದ ಅಧಿಕಾರಿಗಳು ಗ್ರಾಮ ಲೆಕ್ಕಾಧಿಕಾರಿ ಅವರ ಗಮನಕ್ಕೆ ತಂದರೂ ಆಗಮಿಸದೆ ನಿರ್ಲಕ್ಷ್ಯ ತೋರಿದ್ದಾರೆ ಅಂತ ಗ್ರಾಮಸ್ಥರು ಆರೋಪಿಸಿದ್ದಾರೆ.
ತಾವು ಹೇಳಿದಂಗ ಪ್ರತಿಯೊಂದನ್ನು ಡೀಟೇಲ್ ಅನ್ನ ಹಾಕ್ತೇವೆ. ಹೋದ ಸಲ ಗ್ರಾಮ ಸಭೆ ಕರೆದಾಗ್ನು ಈ ಬೇಡಿಕೆ ಇತ್ತು, ಅವಾಗ್ಲೂ ಯಾರು ಬಂದಿಲ್ಲ ಅಂತ ಹೇಳ್ತಾರೆ. ಈ ಇವತ್ತಿನ ಗ್ರಾಮ ಸಭೆ ಒಳಗೂ ಕೂಡ ಯಾರು ಈವನ್ ನಮ್ಮ ಲೋಕಲ್ ಆಗಿ ಕಾರ್ಯನಿರ್ವಹಿಸ್ಬೇಕಂತ ನಮ್ಮ ತಲಾಟಿಯವರು ಕೂಡ ಬಂದಿಲ್ಲ ಅಂತ ಹೇಳ್ತೀರಿ. ತಹಸೀಲ್ದಾರ್ ಸಾಹೇಬ್ರಿಗೂ ಕೂಡ ನಾವು ಇದನ್ನು ಕಳಿಸ್ತೇವೆ. ಈಗ ಹೆಂಗದ ನೋಡ್ರಿ, ನಾವು ಒಂದು ಹೇಳೋದು ಇಷ್ಟ ರೀ, ನಾವು ಇಲ್ಲಿ ನಮ್ಮ RDPR ವತಿಯಿಂದ ಕೆಲಸ ಮಾಡ್ತಿರ್ತೀವಿ. ಬೇರೆ ಇಲಾಖೆಯವ್ರ ಮ್ಯಾಗೆ ನಾವು ನೇರವಾಗಿ ಅವ್ರ ಮ್ಯಾಗೆ ಕಂಟ್ರೋಲ್ ಇರೋದಿಲ್ಲ. ನಾವು ನಮ್ಮ ಮೇಲಾಧಿಕಾರಿಗಳಿಗೆ ತಿಳಿಸ್ಬೇಕಾಗ್ತದೆ, ಅವರು ಇವ್ರಿಗೆ ತಿಳಿಸ್ತಾರೆ. ನಾವು ನಮ್ಮ ತಲಾಟಿಗೆ ನಾವು ಕೇಳಕ್ಕೆ ಡೈರೆಕ್ಟ್ ಅಧಿಕಾರ ಇರೋದಿಲ್ಲ. ಅದಕ್ಕೆ ನಾವು ನೀವು ಕೇಳ್ಬೋದು ಇಲ್ಲ ಅದನ್ನ ಈಗ ನೀವು ನಾನು ನಿಮ್ಮ ಅಧಿಕಾರ ಸಲುವಾಗಿನ ಏನು ಹೇಳತ್ತೀನಿ, ನಿಮ್ಮ ಅಧಿಕಾರ ಮುಖಾಂತರನೇ ನಾನು ठराव ಹಾಕ್ತೀನಿ, ठराव ಹಾಕ್ತೀವಿ. ಆ ठराव ನಕಲನ್ನ ಅವ್ರಿಗೆ ಹೆಚ್ಚಿಗೆ ಕಳಿಸ್ತೀವಿ. ಆಮೇಲೆ ಅವ್ರು ಮುಂದಿನ ಗ್ರಾಮ ಸಭೆ ಒಳಗೆ ಅವ್ರು ಏನು ಕ್ರಮ ಕೈಗೊಳ್ತಾರಲ್ಲ ಅವ್ರನ್ನೆಲ್ಲರನ್ನೂ ಬರಾಕ ಅವಾಗ ನೀವು ಇಲ್ಲಿ ಬಂದಾಗ ತಾವು ಕೇಳ್ಬೋದು.
मॅडम, त्यावेळेला सांगायला पाहिजे होतं, आम्ही तुम्हाला त्याच वेळेला सांगितले, तुम्हाला जर होत नसेल तर आम्हाला कळवा. तुम्ही का कळवलं नाही आम्हाला? किंवा पंचायतीला कळवलंय काय?
ते रिसिव्ह कॉपी मॅडम, रिसिव्ह कॉपी
मग पंचायतीवाले काय ॲक्शन घ्यायला नाहीत?
रिसिव्ह कॉपी घेतला सगळी.
मग पंचायतवाले काय ॲक्शन घ्यायला नाहीत? मग आम्ही टॅक्स देत नाही, आम्ही टॅक्स देत नाही. आम्ही घर पाळा घेते की नाही आमच्याकडे? मग आमच्याकडे घेऊ नका.
काय ग्रामसभा घेणार काय, कुणाला विचारायचं?
ಸರ್, ನೋಡಲ್ ಅಧಿಕಾರಿ ಬೇಕು ನೋಡ್ರಿ ಮೀಟಿಂಗ್.
आणि पहिला सांगितलं अधिकारी घ्यासाठी.
ಆ ಟೈಮ್ ಮೀಟಿಂಗ್.
ग्रामसभेला अधिकारी नाही तर कुणाला विचारणार आम्ही प्रश्न?
तुम्हाला सगळं अधिकारी पाहिजे म्हणून.
आणि अधिकारी येण्यासाठी तर टायमिंग दिला नाही पंचायतला, तर त्यावेळेस झाली असती सभा.
त्या टायमाला सांगितलं आम्ही तुम्हाला.
एवढा निधी आला, एवढं हे केला, थोडं सांगणार तुम्ही, आम्ही हो म्हणायचं आणि जायचं.
जायचं गावाला.
प्रश्न कुणाला विचारायचं?
मग आता काय उपयोग आहे?
आणि मागच्या वेळेस हेच झालंय की आणि काय नवीन होणार आहे आता?
गप बसा की जरा.
ಹಲೋ, ಇಟ್ಟು ದಿವಸ ಡ್ರೈವರ್ ಇಲ್ಲಾರ್ಕ ಲೇಡೀಸ್ ನನಗೆ ಹೇಳಿರ. ಒಂದ್ ಮಿನಿಟ್ ಅಶೋಕ್.
ನಿನಗೆ ಕೇಳಿನ ಇದಕ್ಕ ಪೈಲ ಅವ್ರ ಪೇಮೆಂಟ್ ತೊಗೊಂಡು ಎಷ್ಟು ದಿವಸ ಆತ್ರಿ ಮೇಡಮ್ಗಳು? ನೀವು ಫೋನ್ ಕಾಯ್ बोलचिला.
ಡ್ರೈವರ್.
हा ಡ್ರೈವರ್ ಪೇಮೆಂಟ್ ತೊಗೊಂಡು ಎಷ್ಟು ದಿವಸ ಚಾಲು ಆತ ಅವ್ರಿಗೆ ಪೇಮೆಂಟ್ ಚಾಲು ಆಯ್ತು?
ಅವ್ರು ವರ್ಷ ಇರುತ್ತಲ್ಲ ಅದನ್ನ.
ಹಾ, ಮಗ ವರ್ಷ ಇರ್ತಾರೆ, ಪೇಮೆಂಟ್ ವರ್ಷ ತೊಗೊಂಡತ್ತಾರ ಅವ್ರು. ಗಾಡಿ ನಡ್ಸಾತ 8 ದಿವಸ.
ಇವ್ರು ಕಳಿಸ್ತಾರಲ್ಲ.
ಅವ್ರ ಪಗಾರ ಇವ್ರು ಕೊಡ್ತಿದ್ರು, ವೈದ್ಯ ಪಗಾರ ಅವ್ರು ಕೊಡ್ತಿದ್ರು.
ಇಲ್ಲ, ಅವ್ರ ಪಗಾರ ಬೇರೆ, ಇವ್ರ ಪಗಾರ ಬೇರೆ.
ಇವ್ರ ಪಗಾರ ಅವ್ರ ಕೆಲಸ ಮಾಡ್ಬೇಕು ಬೇಡ, ಡ್ರೈವರ್ ಕೆಲಸ. ಅವ್ರ ಮೇಡಮ್ ಪಗಾರ, ಮೇಡಮ್ ಕೆಲಸ ಮಾಡ್ಬೇಕು ಬ್ಯಾಡ್ರಿ. ನಾ ಏನ್ ಹೇಳ್ತೇನ್ರಿ, ಗೌರ್ಮೆಂಟ್ ಪಗಾರ ನಾವು ಹಳೆ ತುಂಬಾತೇವ್, ಊರ್ ಕಡೆ ಪಗಾರ ಹೊಟ್ರೆ ಹೋಗತೈತಿ. ಅವ್ರ ಕೆಲಸ ಮಾಡ್ಬೇಕೇನ್ ಬ್ಯಾಡ್ರಿ?
ಇರ್ತಾರಲ್ಲ ಅವ್ರ.
ಮುಂಜಾನೆ ಅಷ್ಟಲ್ರಿ, ಮುಂಜಾನೆ ಅಷ್ಟೇ. ಎಷ್ಟು ದಿವಸ ಇದ್ರು ಅವ್ರ? ಎಷ್ಟು ದಿವಸ? 8 ದಿವಸ, 8, 10, 15, 20 ದಿವಸ, ಒಂದ್ ತಿಂಗಳು ಬಂದ್ ಮಾಡಿದಂಗೆ ಗಾಡಿ ಹೊಡ್ಯಾಕ ಅವ್.
ಮೊನ್ನೆ ಇಲ್ಲ, ಆಗೋದಲ್ರಿ.
ಒಂದ್ ಮಿನಿಟ್ ರೇಟ್ ನೀವು.
ಗಾಡಿ ಬಂದಿತ್ತು, ಗಾಡಿ ರಿಪೇರಿ ಕಳ್ಸಿದ್ದು.
ಗಾಡಿ ರಿಪೇರಿ ಇರ್ಲಿಲ್ಲ, ನಮ್ಮ ಆ ಸಂಬಂಧ ಇಲ್ಲ. ವೈಜು ನೀ ಎಷ್ಟು ದಿವಸ ಗಾಡಿ ಬಂದ್ ಬಂದಿದ್ದೀವಿ ಹರಿಯೋದು ಹೊಡೆಯೋದು. ಅವ್ರು ಪಗಾರ ತಗೊಂಡಾರಿಲ್ಲ ಅವ್ರು.
वो अभी सिंगे सिंगे उनका वो उन्होंने आपको अंगठा करता ही उनका छोरा आ रहा है, उनके बारे में बात कर रहे हैं उन्होंने.
हो नाही, हो नाही, थांब, ए थांब, ए थांब. त्यांचं मला समजून त्यांचं मला समजून बरा. आता एक महिना कामाला आली आहे, त्याच्या 2 वर्ष पगार भरून कोणते गव्हर्नमेंटला तिने का बाबा?
उनका अपार्टमेंट
पंचायत काय वर चालते पैसे दोन नंबर.
ड्राइवर कर को.
पंचायत दोन नंबर काय चालतंय हे सांगा पहिला आम्हाला. हा, हे आम्हाला माहिती, बाकी काय नाही. अर्धे तो चालला तो पगार कमी घेणार काय सर? ನಾನು ನಿಮಗೆ ಏನ್ ಹೇಳ್ತೇನೋ, ಒಂದ್ ತಿಂಗಳ ಪಗಾರ ಅಷ್ಟು ಕೊಡ್ರಿ, ಉಳ್ಕಿ ಹಿಂದಿನ ಪಗಾರ ತುಮಕೂರೆಲ್ಲ ನೀವು ಎಲ್ಲ ಹಿಂದಿನ ಪಗಾರ ತುಮಕೂರಿನೆಲ್ಲ.
ಸೌಲಭ್ಯಗಳನ್ನು ತಲುಪಿಸುವಲ್ಲಿ ವಿಫಲ. ನಮ್ಮ ಗ್ರಾಮದಲ್ಲಿ ಆಂಬ್ಯುಲೆನ್ಸ್ ಸೇವೆ ಇಲ್ಲ, ಆರೋಗ್ಯಾಧಿಕಾರಿಗಳು ಕೂಡ ಸಭೆಗೆ ಹಾಜರಿಲ್ಲ, ಜೊತೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಇಲ್ಲ. ಇಡೀ ಭಾರತದಲ್ಲಿಯೇ ಕರ್ನಾಟಕ ಸರ್ಕಾರ ಪ್ರಜೆಗಳಿಗೆ ಸಾಕಷ್ಟು ಸೌಲಭ್ಯಗಳು ನೀಡಿದೆ. ಆದರೆ ದಡ್ಡಿ ಗ್ರಾಮ ಪಂಚಾಯಿತಿ ಅವುಗಳನ್ನು ಸಾರ್ವಜನಿಕರಿಗೆ ತಲುಪಿಸುವಲ್ಲಿ ವಿಫಲವಾಗಿದೆ ಅಂತ ಗ್ರಾಮಸ್ಥರು ತಮ್ಮ ಆಕ್ರೋಶವನ್ನು ಗ್ರಾಮ ಸಭೆಯಲ್ಲಿ ವ್ಯಕ್ತಪಡಿಸಿದರು. ನಾಪತ್ತೆಯಾದ ನೋಡಲ್ ಅಧಿಕಾರಿ. ಇನ್ನು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರ ಕ್ಷೇತ್ರದ ಪ್ರಮುಖ ಗ್ರಾಮ ಪಂಚಾಯಿತಿಗಳಲ್ಲಿ ಒಂದಾದ ದಡ್ಡಿ ಗ್ರಾಮ ಪಂಚಾಯಿತಿಯ ನೋಡಲ್ ಅಧಿಕಾರಿ ಕಳೆದ ಕೆಲವು ದಿನಗಳಿಂದ ನಾಪತ್ತೆಯಾಗಿದ್ದಾರೆ. ದಯವಿಟ್ಟು ಹುಡುಕಿಕೊಡಿ ಅಂತ ಗ್ರಾಮಸ್ಥರು ವ್ಯಂಗ್ಯವಾಡಿದರು. ಕರ ತುಂಬಿದವರಿಗೆ ಮಾತ್ರ ಮನ್ರೇಗಾ ಕೆಲಸ. ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆಯ ಮನ್ರೇಗಾ ಯೋಜನೆಯಲ್ಲಿ ರೈತರಿಗೆ ವರ್ಷಕ್ಕೆ 100 ದಿನಗಳ ಕಾಲ ಕೆಲಸ ನೀಡುವುದನ್ನು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ತೆರಿಗೆ ವಸೂಲಿಗೆ ಬಳಸುತ್ತಿದ್ದಾರೆ ಅಂತ ಗ್ರಾಮಸ್ಥರು ಗಂಭೀರವಾಗಿ ಆರೋಪಿಸಿದರು. ಈ ವೇಳೆ ಅಧಿಕಾರಿಗಳು ಹಾಗೂ ಸಾರ್ವಜನಿಕರ ನಡುವೆ ತೀವ್ರ ವಾಗ್ವಾದ ಕೂಡ ನಡೆಯಿತು.
ಅದೇ ಸೌಂಡ್ ಉಂಟು ಪಾಯ್ದ काय बी का बाबा याच्या डिसिजन काय घेतलं नाही तिने?
आलो आलो, 5
अच्छा, तुम्हाला विचार.
नाही मेंबर तुम्हाला विचारून दे, मेंबर तुम्हाला विचारून दे की त्याने.
ಕೊಡ್ತೀನಿ. ಈಗ ಸುಮ್ಮನೆ ನೀವು ಬರೇ ಹಿಂದಿಂದ ನಾ ಅವ್ನು PDO ಹಂಗ್ ಮಾಡಿದ ನೀವು.
प्रत्येक मिनिट ठराव नको आम्हाला, सांगतोय का तुम्हाला बघ, सांगतोय का मेंबर साहेब? मेंबर साहेब, आम्हाला ठराव नको आहे, आम्हाला सांगतोय का ठराव नको आहे आम्हाला. नाही आला तर दुसरा मागून घ्या ना तुम्ही. अहो तर तुम्ही दुसरा मागून घ्या गावामध्ये तुम्ही.
त्यांचं काम ते तलाठी.
अहो, पंचायतमध्ये पिढू एक दोन दिवसाची पिढू होत आहे, मग तलाठी का गावात यायची बा?
साहेबांनी पाठवायला पाहिजे दुसरा.
दुसरा विषय कुठं आहे?
मेन गावचा तलाठी नाही इथं.
अधिकारी ಬಿಡ್ರಿ, ಊರ್ ತಲಾಟಿನೇ ಇಲ್ಲ.
ನಾ ಇದನ್ನ ಮಾಡ್ಬೋದು, ಆದ್ರೆ ಅದು ಇಲಾಖೆನ ಬೇರೆ ಆಗ್ತದೆ. ಇಲಾಖೆನ ಬೇರೆ ಆಗಿತ್ತು ಆಗ್ತದಂದ್ರೆ ಅದು ಏನ್ ನಾವು ಟ್ರಾನ್ಸ್ಫರ್ ಆಯ್ತು, ಇದಾಯ್ತು, ಅವ್ರು ಯಾರು ಹೊಸದಾಗಿ ಬಂದಾರ ನಮ್ಗೆ ರಿಪೋರ್ಟ್ ಬಂದಿರೋದಿಲ್ಲ, ನಮ್ಮ ಪಂಚಾಯತಿಗೆ ತಿಳಿಸೋದಿಲ್ಲ ಅದು.
ಒಂದ್ ಮಿನಿಟ್ ಸರ್, ಆತ್ರಿ. ನಾವು ಪಿಡೋ ಬೇಕಾದ್ರೆ ನಾವು ದಡ್ಡಿಗೆ ಯಾರಿಗೆ ಕೇಳೋದು?
PDO ಐತೆ, ನಮ್ಮ ಪಂಚಾಯತ್ ಸಂಬಂಧಪಟ್ಟಿದ್ದು ನಾನು ಕೇಳಲ್ಲ.
ಹಂಗಲ್ಲ ಸರ್, ಈಗ ನಮ್ಮ ದಡ್ಡಿ ಊರಿಗೆ ತಲಾಟಿ ಬಂದಿಲ್ರಿ.
ಆ ತಹಶೀಲ್ದಾರ್ ಸಾಹೇಬ್ರ ಗಂಡ್ರು.
ಅದಂತ ಉಕ್ಕೇರಿ ಕ್ಯಾಗ ಹೋಗ್ಬೇಕ್ರಿ? ಕಲ್ಮೇಲೆ ಕೋನ್ ಮುಳುಗ್ಸಿ. ಏ थांबते ಬಾಳು ಬಾಳು ಕೋನ್ ಮುಳ. ನಾವೆಲ್ಲ ಊರ್ ಮಂದಿ ಎಲ್ಲ ಪೂರ ಹುಕ್ಕೇರಿ ಹೋಗ್ಬೇಕ್ರಿ ಕೇಳಾಕ ತಹಸೀಲ್ದಾರ್ಗೆ.
4-5 ದಿವಸ ಮೀಟಿಂಗ್ ತೊಗೊಂಡೇನ್ರಿ. ಅವಾಗ ಅವರಾಗೆ ಅವರೊಂದು ಕೆಲವೊಂದು ಹೇಳಿದಾರೆ, 6-6 ತಿಂಗಳ ತನಕ ಒಂದೊಂದು ಕಡೆ ಹೋಗೇ ಇಲ್ಲ ಅಂತ ಅಂದಾರ. ಅವರು ಅಂದರು, ಪಬ್ಲಿಕ್ ಬಂದು ಹೇಳಿದಾರೆ ನಮ್ಗೆ. ಈಗ ಅದ್ರ ಸಲುವಾಗಿ ನಾನು ಏನು ಮಾಡಾಕ್ತೇನೆ ಅಂತಂದ್ರೆ, ಈಗೇನು ಅವ್ರು ನಾಲ್ಕು ಜನ ಅದಾರಲ್ಲ, ನಿಮ್ಮ ದಡ್ಡಿನ ನಾಲ್ಕು ಭಾಗದಾಗ ಹೊಡ್ಯಾಕ್ತೇವೆ. ಆ ಒಂದೊಂದು ಇದಕ್ಕೆ ಅವ್ರು ಫಿಕ್ಸ್ ಮಾಡಿ ಬಿಡಾಕ್ತೇವೆ. ಆ ಏರಿಯಾದಾಗ ಅವ್ರು ಕಂಪಲ್ಸರಿ ಅದೇನು ಇರ್ತದಲ್ಲ ಅವ್ರಿಗೆ ಒಬ್ರಿಗೆ ಸಂಬಂಧ ಪಡ್ತದೆ. ಈಗೇನೀಗ ನಾಲ್ಕು ಮಂದಿ ಕೂಡಿಕೆರೆ ಅವ್ರು ಒಂದೊಂದು ಕಡೆ ಹೋಗಾಕ್ತಾರೋ, ಅದೇನು ಕೆಲಸ ಮಾಡತ್ತಾರೋ, ಕೆಲಸ ಬಿಡಾಕ್ತಾರೋ ಅಂತ ಏನು ಒಟ್ಟ ಗೊತ್ತಾಗಲ್ಲ.
ಇಲ್ಲ ಅಂತ ನಿಮ್ಗೆ ಹೇಳಕ್ ಬಂದಿರಿ ಪಂಚಾಯತಿಗೆ. ಅವಾಗ ನೀವು ಅವ್ರ ಡಿಸಿಷನ್ ತೊಗೊಂಡ್ರಿ ಇಲ್ರಿ? ಏನು ಕಳ್ಸಿದ್ರಿ?
ಅವ್ರಿಗೆ ಅರ್ಜಿ ಕೊಟ್ಟ ಪ್ರಕಾರ.
ಹಾಂ ಹಾಂ ಅದ್ರ ಬಗ್ಗೆ ನಿಮಗೆ ನಾವು ಗ್ರಾಮ ಸಭಾ ತೊಗೊಂಡ್ ನಿಮ್ಮ ಬಾಡಿ ಮೀಟಿಂಗ್ ಎರಡು ಸಲ ಆಯ್ತು. ಅದ್ರ ಬಗ್ಗೆ ಮೆಂಬರ್ಗಳು, ಪಿಡು, ಸೆಕ್ರೆಟ್ರಿ ಇವ್ರ ಹತ್ರ ಊರ ಬಗ್ಗೆ ನೀವು ವಿಚಾರ ಮಾಡತ್ರಿ ಇಲ್ರಿ? ತಲಾಟಿ ಯಾಕೆ ಬಂದಿಲ್ಲ? मराठीत मग तलाठी येवलाय का नाही येवलाय का येणार? जरा लोकांचं एवढं त्रास आहे ते तुम्ही बघायलाय का नाही? ಆ ತಲಾಟಿ किती कमीत कमी किती दिवस तलाठी दड्डीला नाही? तुम्ही सांगा जरा आम्हाला, किती दिवसाला नाही तलाठी दड्डीला?
त्यांचं काय गुरुवार तेवढं यायचं काय ते ठरलं वाटतं की.
मग गुरुवार एकच राहून परत गुरुवार आलाय तो. नाही, गप सांगा तुम्ही, नाही तू बोल मग. तुम्ही बंद करा विषय. सांगा सर, गुरुवारी एक गुरुवार नाही आला, दुसरा नाही आला, तिसरा नाही आला, चौथा नाही आला, एक महिना नाही आला. त्याच्यावर तुम्ही panchayat member, panchayat producer, secretary sir, तुम्ही त्या डिसिजन घ्यायला पाहिजे का नको?
ಬೀದಿ ದೀಪಗಳ ನಿರ್ವಹಣೆ ಸರಿಯಾಗಿ ಆಗ್ತಾ ಇಲ್ಲ. ಗ್ರಾಮದಲ್ಲಿ ಸ್ವಚ್ಛತೆ ಮಾಯವಾಗಿದೆ. ಸ್ವಚ್ಛತೆಗಾರರು ಸರಿಯಾಗಿ ಸ್ವಚ್ಛತೆ ಮಾಡ್ತಾ ಇಲ್ಲ ಅಂತ ಗ್ರಾಮಸ್ಥರು ಕೂಡ ಆರೋಪಿಸಿದರು. ಸ್ವಚ್ಛತಾ ವಾಹನದ ಮೇಲೆ ಚಾಲಕರಾಗಿ ನೇಮಕಗೊಂಡ 3 ವರ್ಷವಾದರೂ ಅವರು ಅವರ ವಾಹನ ಚಲಾವಣೆ ಮಾಡಿಲ್ಲ.
ಅವರು ಕಳೆದ ಒಂದು ತಿಂಗಳಿಂದ ವಾಹನವನ್ನು ಚಲಾವಣೆ ಮಾಡ್ತಿದ್ದಾರೆ. ಅವರ ಸಂಬಳವನ್ನು ಮರುಪಡೆದ ಸರ್ಕಾರಕ್ಕೆ ನೀಡಬೇಕು ಅಂತ ಗ್ರಾಮಸ್ಥರು ಒತ್ತಾಯಿಸಿದರು. ಇದೇ ಸಂದರ್ಭದಲ್ಲಿ ಜೆಜಿಎಂ ಅಧಿಕಾರಿಯನ್ನು ತರಾಟೆಗೆ ತೆಗೆದುಕೊಂಡ ಗ್ರಾಮಸ್ಥರು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಾರುತಿ ಕಾಂಬ್ಳೆ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಲಕ್ಷ್ಮೀ ನಾಗೇಶ್ ನಾಯಕ್, ಉಪಾಧ್ಯಕ್ಷರು ಸೀಮಾ ಗಡ್ಕರಿ, ಸದಸ್ಯರು ನಾರಾಯಣ್ ರೆಡ್ಕರ್, ಸಂಜೀವಿನಿ ಇಂಗವಳೆ, ನಸೀಮಾ ಬುಡ್ಡನವರ್, ಮುನಿರುದ್ದೀನ್, ಶೇಖ ವಂದನಾ ಗೋಸರವಾಡಕರ್, ನೀಲಕಂಠ ಮಠಪತಿ ಹಾಗೂ ಸೆಕ್ರೆಟರಿ ಯಾಸಿನ್ ಅರಳಿಕಟ್ಟಿ ಹಾಗೂ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಮತ್ತು ಸಭೆಗೆ ಗೈರಾದ ಸದಸ್ಯರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಗ್ರಾಮಸ್ಥರು.
ठराव ಹಾಕ್ತೀನಿ, ಹಿಂಗೆ ಹಿಂಗೆ ಅಬ್ಜೆಕ್ಷನ್ ಆಗ್ಯದ, ಮತ್ತು ಮುಂದಿನ ಗ್ರಾಮ ಸಭೆ ಕಡ್ಡಾಯವಾಗಿ ಅವ್ರಿಗೆ ಬೇಕಾದ್ರೆ ಬಾ ಅಂತ ಹೇಳ್ತೀನಿ. ಇದನ್ನ ಮಾಡ್ತೀವಿ, ಅದನ್ನ ಲೆಟರ್ ಬರಿತೀವಿ.
ಲೆಟರ್ ಕೊಡಲ್ಲ ಸರ್. ಸರ್ ಬಂದು ಹೇಳಿದಾರಲ್ಲ ಅವ್ರ. ಸರ್ ಬಂದು ನಾಗರಿಕ ಬಂದು ಹೇಳ್ಯಾರ್ರಿ.
ಲೆಟರ್
ठराव असा झाला की पूर्ण अधिकारी आल्याशिवाय दड्डीमध्ये ग्रामपंचायत कॅन्सल म्हणून ग्राम लोकांचं काय ऑब्जेक्शन आहे हे लिहा तिथं.
ಅವ್ರಿಗಂತೂ ನೋಟಿಸು ಕೊಟ್ಟಿದ್ದೀವಿ, ಪರ್ಸನಲ್ ಆಗಿ ಹೇಳಿದೇವ್ರಿ ನಾವು. ಅಲ್ಲಿ ಪಂಚಾಯತಿ ಕರೆಸನ ಹೇಳಿದೇವೆ, ಹೋದ್ ಸಲ ಗ್ರಾಮ ಸಭೆಯೊಳಗೂ ತಲಾಟೆ ಅವ್ರದ್ದು ಇದ್ದಿತ್ತು, ನೀವು ಬರ್ರಿ ಅಂತ ಹೇಳಿ ಹೇಳಿದೇವೆ.
ಯುವ ಸರ್ಗೆ ಫೋನ್ ಹಚ್ಚ್ರಿ, ಯುವ ಸರ್ ಇಲ್ಲ, ಯುವ ಸರ್ ಕಳಿಸಿ, ಅವರು ಇದು ಕೊಡ್ಲಿ ನಮ್ಗೆ ಹೇಳಿ ಅವ್ರು.
ही तिसरी ग्रामसभा आहे सर आणि तीन ग्रामसभेला तीन पिढो आहे. तुम्ही लिहून घेताय, जाताय, तर आम्हाला काय माहीत म्हणताय, तो लिहून घेताय, तुम्ही जाताय. कुणाला आता मागचं काय तुम्हाला माहिती आहे सर? मागच्या ग्रामसभेमध्ये काय ठरलं तुम्हाला माहिती आहे काय? मग काय तुमच्या पुढे आम्ही बोलणार, तुम्ही खाली मान घालून बसणार आणि आम्ही जाणार, संपला विषय. काय निकाल लागणार आहे का या गोष्टीतून? दुसऱ्या मिटिंगला दुसरा पिढीओ काय करायचं आम्ही? ऑफिसर नाही, पिढो नाही, घेऊन काय करायचं? 5 वर्षात 5 पिढो गेले, कुणाला विचारायचं? 50-50, 60-60 लाखाची कामं गेली, कुणाला?